ಬಿಜೆಪಿ ಅಧಿಕಾರಕ್ಕೆ ಬರಬೇಕೆಂಬುದು ಜನತೆಯ ಆಗ್ರಹ -ಆದರ್ಶ್ ಬಿಎಂ. ಬಿಜೆಪಿ ಈ ಬಾರಿಯ ಸ್ಥಳೀಯ ಆಡಳಿತ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಲಿದೆ. ಆ ಮೂಲಕ ಪೈವಳಿಕೆ, ಮೇಂಜ, ವರ್ಕಾಡಿ, ಮಂಜೇಶ್ವರ ಪಂಚಾಯತ್ಗಳ ಆಡಳಿತ ಚುಕ್ಕಾಣಿ ಹಿಡಿಯಲಿದೆ ಎಂದು ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ ಹೇಳಿದರು. ಬಿಜೆಪಿ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿಗಳಾದ ವಿಜಯಕುಮಾರ್ ರೈ, ಮಣಿಕಂಠ ರೈ ಅವರ ಚುನಾವಣಾ ವಾಹನ ಪ್ರಚಾರಣಾ ಜಾಥಾ ಉದ್ಘಾಟಿಸಿ ಮಾತನಾಡಿದರು. ಶಬರಿಮಲೆಗೆ ಅಪಚಾರ ಮಾಡಿದ ಎಡರಂಗಕ್ಕೆ ಓಟಿಲ್ಲ. ರೇಪ್ ಕೇಸ್ ಆರೋಪಿ ರಾಹುಲ್ ಮಾಂಕೂಟಂ ಪಕ್ಷಕ್ಕೂ ಓಟಿಲ್ಲ. ಧರ್ಮದ ಹೆಸರಲ್ಲಿ ಓಟು ಕೇಳುವ ಮುಸ್ಲಿಂ ಲೀಗ್ ಪಕ್ಷಕ್ಕೂ ಓಟು ಕೇಳುವ ನೈತಿಕತೆ ಇಲ್ಲ. ಆದರೆ ಬಿಜೆಪಿ ದೇಶದಲ್ಲಿ ಮಾಡಿರುವ ಅಭಿವೃದ್ಧಿ ಹಾಗೂ ನಿಷ್ಪಕ್ಷ ಆಡಳಿತ ದೇಶಕ್ಕೆ ಮಾದರಿ. ಅಂತಹ ಆಡಳಿತ ಗ್ರಾಮಗಳಲ್ಲಿ ತರಲು ಗ್ರಾಮಗಳಲ್ಲಿ ಬಿಜೆಪಿಗೆ ಅಧಿಕಾರ ನೀಡಿ ಎಂದು ಕರೆ ನೀಡಿದರು. ಬಿಜೆಪಿ ಅಭ್ಯರ್ಥಿಗಳಾದ ವಿಜಯ ರೈ, ಮಣಿಕಂಠ ರೈ, ಜಯಲಕ್ಷ್ಮಿ ಭಟ್, ವಿಶ್ವನಾಥ್ ಶೆಟ್ಟಿ, ಚಂದ್ರಾವತಿ, ಬಿಕೆ ಬಳ್ಳಾಲ್, ಸುಬ್ರಹ್ಮಣ್ಯ ಭಟ್, ಸದಾಶಿವ ಚೇರಾಲ್, ಸಲೀಲ್ ಮಾಸ್ಟರ್, ಶ್ರೀಧರ್ ಬದಿಯಾರ್, ಮಮತಾ, ಕೀರ್ತಿ ಭಟ್, ಸತ್ಯಶಂಕರ್ ಭಟ್, ಕೊಜಪೆ ಶಿವರಾಮ ಮುಂತಾದವರು ಉಪಸ್ಥಿತರಿದ್ದರು. ವಿವಿಧ ವಾರ್ಡ್ಗಳ ವಾಹನ ಪ್ರಚಾರಣಾ ಸಭೆ ನಡೆಸಲಾಯಿತು.